ಹಾಯ್, ನಮಸ್ಕಾರ. ಕವನ ಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ಭಾರತೀಯ ಉಡುಪುಗಳಲ್ಲಿ salwar ಕಮೀಜ್ ಅಥವಾ ಚೂಡಿದಾರ್ಗೆ ಒಂದು ವಿಶೇಷವಾದ ಸ್ಥಾನವಿದೆ. ನಾರಿಯರ ಸೌಂದರ್ಯವನ್ನು ಇಮ್ಮಡಿಗೊಳಿಸುವ ಈ ಉಡುಪನ್ನು ನೀವು ಗಮನಿಸಿರ್ಬೋದು. ಆದರೆ ಎಂದಾದರೂ ನೀವು ಆ ಟಾಪ್ನ ಸೊಂಟದ ಕೆಳಭಾಗದಲ್ಲಿರುವ ಆ ಸೈಡ್ ಕಟ್ಟಿಂಗ್ ಬಗ್ಗೆ ಆಳವಾಗಿ ಯೋಚನೆ ಮಾಡಿದ್ರಾ? ಅದು ಕೇವಲ ಬಟ್ಟೆಯ ವಿನ್ಯಾಸವಲ್ಲ, ಬದಲಾಗಿ ಅದೊಂದು ಇಂಜಿನಿಯರಿಂಗ್ ಚಮತ್ಕಾರ ಎಂದೇ ಹೇಳ್ಬೋದು. ಆ ಚಿಕ್ಕ ಸೀಳು ಇಲ್ಲದೆ ಹೋಗಿದ್ರೆ ಏನಾಗ್ತಿತ್ತು ಗೊತ್ತಾ? ಬನ್ನಿ, ಆ ರೋಚಕ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಈಗ ತಿಳ್ಕೊಳ್ಳೋಣ. ನೀವೊಮ್ಮೆ ಕಲ್ಪನೆ ಮಾಡಿಕೊಳ್ಳಿ, ಕಾಲಿನ ಮೊಣಕಾಲಿನವರೆಗೂ ಅಥವಾ ಅದಕ್ಕಿಂತ ಕೆಳಗಿರುವ ಒಂದು ಉದ್ದನೆಯ ಅಂಗಿಯನ್ನು ನೀವು ಧರಿಸಿದ್ದೀರಿ ಅಂತ ಅಂದ್ಕೊಳ್ಳಿ. ಅದಕ್ಕೆ ಅಕ್ಕಪಕ್ಕದಲ್ಲಿ ಯಾವುದೇ ಕಟ್ಟಿಂಗ್ ಇಲ್ಲ ಅಥವಾ ಸೀಳು ಇಲ್ಲ ಅಂತ ಅಂದ್ಕೊಳ್ಳಿ. ಈಗ ನೀವು ವೇಗವಾಗಿ ನಡೆಯಲು ಪ್ರಯತ್ನ ಮಾಡಿ, ಏನಾಗುತ್ತೆ? ನಿಮ್ಮ ಪ್ರತಿ ಹೆಜ್ಜೆಯು ಕಷ್ಟಕರವಾಗುತ್ತೆ. ಬಟ್ಟೆಯು ನಿಮ್ಮ ಕಾಲುಗಳೇ ಅಂಟ್ಕೊಂಡು ನಿಮ್ಮ ಚಲನೆಯನ್ನು ಬಂಧಿಸಿಬಿಡುತ್ತೆ. ನೀವು ಪೆಂಗ್ವಿನ್ನಂತೆ ಕೂಡ ನಡೆಯಬೇಕಾಗುತ್ತೆ. ಮನುಷ್ಯರು ನಡೆಯುವಾಗ ನಮ್ಮ ಕಾಲುಗಳು ಮುಂದಕ್ಕೆ ಮತ್ತು ಹಿಂದಕ್ಕೆ ಚಲಿಸ್ತವೆ. ಈ ಚಲನೆಗೆ ಸಾಕಷ್ಟು ಜಾಗದ ಅವಶ್ಯಕತೆ ಇರುವುದರಿಂದ ಚೂಡಿದಾರ್ ಟಾಪ್ಗೆ ನೀಡುವ ಆ ಸೈಡ್ ಕಟಿಂಗ್ ಬಟ್ಟೆಯ ಬಿಗಿತವನ್ನು ಸಡಿಲಗೊಳಿಸಿ ಕಾಲುಗಳು ಮುಕ್ತವಾಗಿ ಚಲಿಸಲು ದಾರಿ ಮಾಡಿಕೊಡುತ್ತೆ. ಅಂದರೆ ಆ ಒಂದು ಕಟ್ ನಮಗೆ ನೀಡುವ ಸ್ವಾತಂತ್ರ್ಯ ಅಷ್ಟಿಷ್ಟಲ್ಲ. ಸ್ತ್ರೀಯರ ದೇಹದ ರಚನೆಯಲ್ಲಿ ಸಾಮಾನ್ಯವಾಗಿ ಸೊಂಟದ ಭಾಗಕ್ಕಿಂತ ಕೆಳಗಿನ ಹಿಪ್ಸ್ ಭಾಗವು ಅಗಲವಾಗಿರುತ್ತೆ. ಒಂದು ವೇಳೆ ಟಾಪ್ಗೆ ಸೈಡ್ ಕಟ್ಟಿಂಗ್ ಇಲ್ಲದೆ ಹೋಗಿದ್ರೆ ಬಟ್ಟೆಯು ಹಿಪ್ಸ್ ಭಾಗದಲ್ಲಿ ಸಿಕ್ಕಾಕೊಂಡು ಮೇಲೆ ಸುರುಳಿ ಸುರುಳಿಯಾಗಿ ನಿಲ್ತಾ ಇತ್ತು. ಇದು ನೋಡಲು ಅಷ್ಟು ಸುಂದರವಾಗಿ ಕಾಣುವುದಿಲ್ಲ. ಆದರೆ ಸೈಡ್ ಕಟ್ಟಿಂಗ್ ಇರುವುದರಿಂದ ಬಟ್ಟೆಯು ಸೊಂಟದ ಭಾಗದಿಂದ ಸರಾಗವಾಗಿ ಕೆಳಗೆ ಜಾರುತ್ತೆ. ಗುರುತ್ವಾಕರ್ಷಣೆಯ ನಿಯಮದಂತೆ ಬಟ್ಟೆಯು ನೇರವಾಗಿ ಕೆಳಗೆ ತೂಗಾಡುವಂತೆ ಮಾಡಲು ಈ ಕಟ್ಟಿಂಗ್ ಸಹಾಯ ಮಾಡುತ್ತೆ. ಇದರಿಂದ ಧರಿಸಿದವರ ದೇಹದ ಆಕಾರವು ಸುಂದರವಾಗಿ ಮತ್ತು ಅಚ್ಚುಕಟ್ಟಾಗಿ ಕಾಣುತ್ತೆ. ಬಟ್ಟೆಯು ಎಲ್ಲೂ ಮಡಚಿಕೊಳ್ಳದೆ ನಯವಾಗಿ ಮೈಮೇಲೆ ಕೂರುತ್ತೆ. ಈಗ ಸ್ವಲ್ಪ ಕಾವ್ಯಾತ್ಮಕವಾಗಿ ಯೋಚನೆ ಮಾಡೋಣ. ಚೂಡಿದಾರ್ ಧರಿಸಿದ ಹೆಣ್ಮಗಳು ನಡೆದು ಹೋಗುವಾಗ ಆ ಸೈಡ್ ಕಟ್ಟಿಂಗ್ನಿಂದಾಗಿ ಟಾಪ್ನ ಮುಂಭಾಗ ಮತ್ತು ಹಿಂಭಾಗದ ಬಟ್ಟೆಗಳು ಗಾಳಿಯಲ್ಲಿ ಲಘುವಾಗಿ ತೂಗಾಡ್ತವೆ. ಇದು ಆಕೆಯ ನಡಿಗೆಗೆ ಒಂದು ವಿಶೇಷವಾದ ಲಾಸ್ಯ ಅಥವಾ ಗಾಂಭೀರ್ಯವನ್ನು ತಂದುಕೊಡುತ್ತೆ. ನಡೆಯುವಾಗ ಆ ಸೀಳಿನ ಮೂಲಕ ಒಳಗೆ ಧರಿಸಿರುವ ಚೂಡಿದಾರ್ ಪ್ಯಾಂಟ್ನ ನೆರಿಗೆಗಳು ಇಣುಕಿ ನೋಡುವುದು ಫ್ಯಾಷನ್ ಪ್ರಿಯರಿಗೆ ಒಂದು ಹಬ್ಬವೇ ಸರಿ. ಇದು ಆಧುನಿಕತೆಯ ಜೊತೆಗೆ ಸಂಪ್ರದಾಯದ ಸೊಗಸನ್ನು ಉಳಿಸಿಕೊಳ್ಳುವ ಒಂದು ಕಲೆ. ಆ ಸೈಡ್ ಕಟ್ ಇಲ್ಲದೆ ಹೋಗಿದ್ರೆ ಆ ಉಡುಪು ಒಂದು ಗೋಣಿಚೀಲದಂತೆ ಕಾಣ್ತಾ ಇತ್ತು. ಭಾರತೀಯ ಜೀವನ ಶೈಲಿಯಲ್ಲಿ ನಾವು ಹೆಚ್ಚಾಗಿ ನೆಲದ ಮೇಲೆ ಕುಳಿತುಕೊಳ್ತೇವೆ, ಪದ್ಮಾಸನ ಅಥವಾ ಚಕ್ಕಮಕ್ಕ ಹಾಕಿ. ದೇವಸ್ಥಾನಗಳಲ್ಲಿ ಊಟದ ಸಮಯದಲ್ಲಿ ಅಥವಾ ಮನೆಯಲ್ಲಿ ಹಾಯಾಗಿ ಕುಳಿತುಕೊಳ್ಳಲು ನಮಗೆ ಆರಾಮದಾಯಕ ಉಡುಪು ಬೇಕು. ಒಂದು ವೇಳೆ ಟಾಪ್ಗೆ ಸೈಡ್ ಕಟ್ಟಿಂಗ್ ಇಲ್ಲದೆ ಹೋಗಿದ್ರೆ ನೆಲದ ಮೇಲೆ ಕಾಲು ಅಗಲಿಸಿ ಕುಳಿತುಕೊಳ್ಳುವುದು ಅಸಾಧ್ಯವಾಗ್ತಾ ಇತ್ತು. ಬಟ್ಟೆ ಹರಿದು ಹೋಗುವ ಭಯವೂ ಇರ್ತಿತ್ತು. ಬಸ್ ಹತ್ತುವಾಗ, ಆಟೋ ಇಳಿಯುವಾಗ ಅಥವಾ ಸ್ಕೂಟಿ ಓಡಿಸುವಾಗ ಕಾಲುಗಳನ್ನು ಸ್ಟ್ರೆಚ್ ಮಾಡಲು ಈ ಕಟ್ಟಿಂಗ್ ಅತ್ಯಗತ್ಯ. ಅಂದರೆ ಈ ಪುಟ್ಟ ವಿನ್ಯಾಸವು ನಮ್ಮ ದಿನನಿತ್ಯದ ಎಲ್ಲ ಸಾಹಸಗಳಿಗೂ ಬೆಂಬಲ ನೀಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಸೈಡ್ ಕಟ್ಟಿಂಗ್ ಕೇವಲ ಅವಶ್ಯಕತೆಯಾಗಿ ಉಳಿದಿಲ್ಲ, ಅದೊಂದು ಸ್ಟೈಲ್ ಸ್ಟೇಟ್ಮೆಂಟ್ ಆಗಿ ಉಳಿದಿದೆ. ಈಗಿನ ಟ್ರೆಂಡ್ ಪ್ರಕಾರ ಕೆಲವರು ಸೊಂಟದವರೆಗೂ ಎತ್ತರದ ಕಟ್ಟಿಂಗ್ ಇಟ್ಕೊಳ್ತಾರೆ. ಇದು ಮಾಡ್ರನ್ ಲುಕ್ಕನ್ನು ನೀಡುತ್ತೆ ಮತ್ತು ಜೀನ್ಸ್ ಜೊತೆಗೆ ಧರಿಸಲು ಫೇವರೇಟ್ ಕೂಡ ಆಗಿದೆ. ಅನಾರ್ಕಲಿ ಡ್ರೆಸ್ಗಳಿಗೆ ಕೆಳಭಾಗದಲ್ಲಿ ಹೆಚ್ಚು ಸುತ್ತಳತೆ ಇರುವುದರಿಂದ ಅಲ್ಲಿ ಕಟ್ಟಿಂಗ್ ಬೇಕಾಗಿಲ್ಲ. ಆದರೆ ಸ್ಟ್ರೈಟ್ ಕಟ್ ಕುರ್ತಾಗಳಿಗೆ ಈ ಕಟ್ಟಿಂಗ್ ಇಲ್ಲದೆ ಅಸ್ತಿತ್ವವೇ ಇಲ್ಲ.
ಚೂಡಿದಾರ್ ಟಾಪ್ನ ಈ ಸೈಡ್ ಕಟ್ಟಿಂಗ್ ಎನ್ನುವುದು ಕತ್ತರಿ ಹಿಡಿದು ಬಟ್ಟೆಯನ್ನು ಸೀಳುವ ಕ್ರಿಯೆ ಮಾತ್ರವಲ್ಲ, ಅದು ಚಲನೆಯ ವಿಜ್ಞಾನ, ದೇಹದ ರಚನಾಶಾಸ್ತ್ರ ಮತ್ತು ಕಲಾತ್ಮಕ ಸೌಂದರ್ಯ ಇವುಗಳ ಅದ್ಭುತ ಮಿಶ್ರಣ. ಮುಂದಿನ ಬಾರಿ ನೀವು ಯಾರನ್ನಾದರೂ ಸುಂದರವಾದ ಚೂಡಿದಾರ್ನಲ್ಲಿ ಅಥವಾ ಕುರ್ತಾದಲ್ಲಿ ನೋಡಿದಾಗ ಅಥವಾ ನೀವೇ ಅದನ್ನು ಧರಿಸಿದಾಗ ಈ ಸೈಡ್ ಕಟ್ಟಿಂಗ್ ಅನ್ನು ಗಮನಿಸಿ. ನಾನು ಮುಕ್ತವಾಗಿ ನಡೆಯಲು, ಗಾಳಿಯಲ್ಲಿ ತೇಲಲು ಮತ್ತು ಸುಂದರವಾಗಿ ಕಾಣಲು ನೀನೇ ಕಾರಣ ಎಂದು ಆ ಪುಟ್ಟ ವಿನ್ಯಾಸಕ್ಕೆ ಮನಸ್ಸಲ್ಲೇ ಒಂದು ಧನ್ಯವಾದ ಹೇಳಿ. ಅದು ಕೇವಲ ಒಂದು ಹೊಲಿಗೆ ಅಲ್ಲ, ಅದು ಸ್ವಾತಂತ್ರ್ಯದ ಬಾಗಿಲು. ಬಾಯ್.